ಎಲ್ಲರಿಗೂ ನಮಸ್ಕಾರ. ನಾನು ಅನಿಲ್ ರೆಡ್ಡಿ, ಎಚ್.ಎಸ್.ಆರ್. ಬಡಾವಣೆಯ ಮೂಲ ನಿವಾಸಿ ಸೇವಾ ಸಂಘದ ಜನರಲ್ ಸೆಕ್ರೆಟರಿ ಮಾತಾಡ್ತಾ ಇದ್ದೀನಿ. ಏನಿವತ್ತು ನಾವು ಎಚ್.ಎಸ್.ಆರ್. ಬಿಡಿಎ ಕಾಂಪ್ಲೆಕ್ಸ್ ನೋಡ್ತಾ ಇದ್ದೀರಿ. ಎಚ್.ಎಸ್.ಆರ್. ಬಿಡಿಎ ಕಾಂಪ್ಲೆಕ್ಸ್ನಲ್ಲಿ ಬೇರೆ ಹೊಸ ಕಟ್ಟಡ ಕಟ್ಟೋದಕ್ಕೆ ಈಗಾಗಲೇ ಈ ಕಟ್ಟಡ ದಬ್ಬಬೇಕು ಅಂತ ಆರ್ಡರ್ ಆಗಿದೆ. ಇಲ್ಲಿಗಾಗಲೇ ಬಂದು ಮಣ್ಣಿನ ಪರೀಕ್ಷೆ ಕೂಡ ಆಗಿದೆ. ಇಷ್ಟೆಲ್ಲ ಆದ್ರೇನು ಈ ಎಚ್.ಎಸ್.ಆರ್. ಬಿಡಿಎ ಕಾಂಪ್ಲೆಕ್ಸ್ ಅಲ್ಲಿ ಇವಾಗಲೂ ಕೂಡ ಟೆಂಡರ್ ಮುಗ್ದಿದ್ರು ಕೂಡ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಆ ದುಡ್ಡು ವಸೂಲಿ ಯಾವ ರೀತಿ ಅಂತ ಹೇಳಿದ್ರೆ, ಅವ್ರಿಗೆ ಯಾವುದೇ ರೀತಿಯ ಅಧಿಕಾರಿಗಳು ಹೇಳಿಲ್ಲ, ಇಲ್ಲಿರುವಂತ ಜನಪ್ರತಿನಿಧಿಗಳು ಹೇಳಿಲ್ಲ. ಆದ್ರೂ ಕೂಡ ರಾಜಾರೋಷವಾಗಿ ಇಲ್ಲಿ ಒಂದ್ ನಾಲ್ಕೈದು ಜನ ವೈಟ್ ಶರ್ಟ್ಗಳು ಹಾಕೊಂಡು, ಚೇರ್ಗಳು ಹಾಕೊಂಡು ಕುತ್ಕೊಂಡು ವಸೂಲಿ ಮಾಡ್ತಾ ಇರ್ತಾರೆ. ಏನಕ್ಕೆ ಮಾತಾಡಕ್ ಹೋದ್ರೆ ನಾವು ಅವ್ರ ಕಡೆಯವರು ಇವ್ರ ಕಡೆಯವರು ಅಂತ ಹೇಳ್ತಾರೆ. ಕಾರ್ಗಳಿಗೆ ಅಡ್ಡ ಹಾಕೋ ಬಂದು ವಸೂಲಿ ಮಾಡ್ತಾರೆ. ನೀವು ಯಾರ ಕಡೆಯವರು ಆದ್ರೆ ಅಲ್ಲಿ ಅಂತ ಹೇಳ್ಬಿಟ್ಟು. ನೀವು ಮೇಲೆ ನೋಡ್ಬೋದು, ಇಲ್ಲೇ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇದೆ. ಈಗ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ನಾವು ಕೇಸ್ ಕೊಡ್ಬೇಕಂದ್ರೆ ಇವ್ರು ಕಾಸು ಕೊಡ್ಬೇಕು. ಅಂದ್ರೆ ಇಲ್ಲಿ ಮೊದಲೇ ಪಾಪ ಬಡವರು ನೊಂದಿರೋನು ಕಂಪ್ಲೇಂಟ್ ಕೊಡಕ್ಕಂತ ಬರ್ತಾನೆ, ಅವ್ರ ಜೊತೆಗೆ ಇವ್ರಿಗೆ 20 ರೂಪಾಯಿ ಬೇರೆ ಕೊಡ್ಬೇಕು ನೀವು. ಆಮೇಲೆ ಕೆಳಗಡೆ ಅಂಗಡಿಯಲ್ಲಿ ನೋಡಿ, ಜೆರಾಕ್ಸ್ ಅಂಗಡಿ ಇದೆ. ಅವ್ರಿಗೆ ಒಂದು ಜೆರಾಕ್ಸ್ ಒಂದು 3 ರೂಪಾಯಿಗೆ 2 ಸೆಕೆಂಡ್ ಆಗುತ್ತೆ. ಅಲ್ಲಿ ಓಡ್ ಬರೋ ಅಷ್ಟರಲ್ಲೇ ಇವ್ರಿಗೆ ನಾವು 20 ರೂಪಾಯಿ ಕೊಡಬೇಕು. ಏ ನೀವು ಯಾರಾದ್ರೂ ಆಗ್ಲಿ, ನಮ್ಮ ಓನರ್ ಹೇಳ್ತಾರೆ, ನಾವು ಅವ್ರ ಹತ್ರ ತಗೋಬೇಕು ಅಂತ ಹೇಳ್ತಾರೆ. ಅಂದ್ರೆ ಇವ್ರ ಓನರ್ ಇವಾಗ ಮಾತಾಡಿದ್ರೆ ನಾಗರೆಡ್ಡಿ ಅಂತ ಹೇಳ್ಬಿಟ್ಟು ಅವ್ರ ಓನರ್ ಹೇಳ್ತಾರೆ, ಇಲ್ಲ ಸರ್ ನಾನು ಮೇಂಟೆನೆನ್ಸ್ ಮಾಡ್ತೀನಿ ಅಂತ. ನೀವು ಎಂಟೈರ್ ಬಿಡಿಎ ಕಾಂಪ್ಲೆಕ್ಸ್ ನೋಡಿ, ಎಲ್ಲೂ ಕೂಡ ಕಸ ಗುಡ್ಸಲ್ಲ, ಬಾತ್ರೂಮ್ಗಳು ತೊಳೆಯಲ್ಲ, ಏನು ಮಾಡಲ್ಲ. ಮತ್ತೆ ಈ ದುಡ್ಡೆಲ್ಲ ಯಾರಿಗೂ ಹೋಗುತ್ತೆ? ಯಾರು ವಸೂಲಿ ಮಾಡ್ತಾರೆ? ರಾತ್ರಿ ಒಬ್ಬ ನಮ್ಮನ್ನ ಕಾರ್ ಅಡ್ಡ ಹಾಕ್ಬಿಟ್ಟು ಹೇಳ್ತಾನೆ, ಇಲ್ಲ ನಾವು ಎಂ.ಎಲ್.ಎ ಅವ್ರಿಗೆ ಕಲೆಕ್ಷನ್ ಕೊಡಬೇಕು ಅಂತ ಹೇಳ್ತಾನೆ. ಎಂ.ಎಲ್.ಎ ಅವರು ಇವ್ರ ದುಡ್ಡಲ್ಲಿ ತಿಂದು ಬದುಕುವಂತ ಪರಿಸ್ಥಿತಿ ಬಂದಿದ್ಯಾ? ದಯಮಾಡಿ ಎಂ.ಎಲ್.ಎ ಅವರು ನಿಮ್ಮ ಹೆಸರನ್ನ ಹಾಳು ಮಾಡ್ತಿರೋಂತ ಈ ನಾಗರೆಡ್ಡಿ ಅನ್ನೋರ್ ಮೇಲೆ ದಯವಿಟ್ಟು ನೀವು ಕ್ರಮ ಕೈಗೊಳ್ಳಿ. ಇಲ್ಲಾಂದ್ರೆ ನೀವು ಆಗಿಲ್ಲ ಅಂದ್ರೆ ಹೇಳಿ, ಕಾನೂನು ಕ್ರಮನ ನಾವು ತಗೊಂತೀರಿ. ಈಗಲೂ ಕೂಡ ಇಲ್ಲಿ ಯಾರೋ ಕೇಳಕ್ ಬಂದ್ರೆ 5 ಜನ ಬರ್ತಾರೆ ರಾತ್ರಿ ಕುಡಿದ್ಬಿಟ್ಟು. ಇದಕ್ಕೆಲ್ಲ ಕಡಿವಾಣ ಹಾಕೋರು ಯಾರು? ಯಾರು ಇವ್ರಿಗೆ ಪರ್ಮಿಷನ್ ಕೊಟ್ಟವರು? ಯಾರಿಗ ಅಧಿಕಾರಿ ಕೇಳೋರಿಲ್ಲ. ಆಮೇಲೆ ಅಲ್ಲಿ ನಂದಿನಿ ಪಾರ್ಲರ್ ಅಂತ ಹೇಳ್ತಾರೆ. ಆ ನಂದಿನಿ ಪಾರ್ಲರ್ ತಗೊಂಡಿರೋ ಯಾರು, ನಡೆಸ್ತಾ ಇರೋರು? ಅಲ್ಲಿ ನಂದಿನಿ ಪಾರ್ಲರ್ ಅಲ್ಲಿ ಕೆಎಂಎಫ್ ಅಲ್ಲಿ ಇಷ್ಟಿಷ್ಟೇ ಪದಾರ್ಥಗಳನ್ನ ಮಾಡಬೇಕು ಅಂತ ರೂಲ್ಸ್ ಇದೆ. ಅದು ಇಲ್ಲಿ ಗಂಟನೂ ಕೂಡ ಅದನ್ನ ಹೋಗಿ ಚೆಕ್ ಮಾಡೋರು ಯಾರಿಲ್ಲ. ಆಮೇಲೆ ಅಲ್ಲಿ ಇಷ್ಟು ಏನ್ ಮಾಡ್ತಾ ಇದಾರೆ, ಏನ್ ತಗೊಂತಾರೆ ಅನ್ನೋದು ಕೂಡ ಕೇಳೋರಿಲ್ಲ. ಈ ತರ ರಾಜಾರೋಷವಾಗ್ಲಿ ಹಗಲು ದರೋಡೆ ಸಾರ್ವಜನಿಕರಿಂದ ಎಚ್.ಎಸ್.ಆರ್. ಬಿಡಿಎ ಕಾಂಪ್ಲೆಕ್ಸ್ ನಡೀತಾ ಇದೆ. ದಯಮಾಡಿ ಇಲ್ಲಿ ಜನಪ್ರತಿನಿಧಿ ಆಗಿರುವಂತ ಶಾಸಕರೇ ಮತ್ತೆ ಸಂಸದರೇ, ನಿಮ್ಮ ಹೆಸರಿನ ದುರ್ಬಳಕೆ ಆಗಿರೋದ್ರಿಂದ, ಅವರು ರಾತ್ರಿ ಕುಡಿದ್ಬಿಟ್ಟು ವಿಡಿಯೋ ಮಾತಾಡಿರೋದ್ರಿಂದ, ವಿಡಿಯೋ ಆಗಿರೋದ್ರಿಂದ ನಾನು ನಿಮ್ಗೆ ನೇರವಾಗಿ ಹೇಳ್ತಾ ಇದೀನಿ, ನಿಮ್ಮ ಹೆಸರಲ್ಲಿ ಈ ತರ ಇವರು ಕಲೆಕ್ಷನ್ ಮಾಡ್ತಾ ಇದ್ದಾರೆ. ದಯಮಾಡಿ ಅದನ್ನ ಕ್ರಮ ಕೈಗೊಳ್ಳಿ. ಯಾವುದೇ ಕಾರಣಕ್ಕೂ ಎಚ್.ಎಸ್.ಆರ್ ಇಲ್ಲಿರುವಂತ ಸಾರ್ವಜನಿಕರು ದುಡ್ಡು ಕೊಡಕ್ ಹೋಗಬೇಡಿ. ಯಾಕಂದ್ರೆ ಇದು ಟೆಂಡರ್ ಮುಗ್ದೋಗಿದೆ. ಇದ್ರ ಹಣ ವಸೂಲಿ ಮಾಡುವಂತ ಅಧಿಕಾರ ಈಗ ಯಾರಿಗೂ ಇಲ್ಲ. ಅಕಸ್ಮಾತ್ ಅವ್ರು ಕೊಳ್ಳೇಬೇಕು ಅಂದಾಗ ಅವರು ಆರ್ಡರ್ ತಗೊಬರ್ಲಿ. ಯಾರು ಸಂಬಂಧಪಟ್ಟಿದಾರಂತ ಬಿಡಿಎ ಅಧಿಕಾರಿಗಳಿಂದ ಅವ್ರ ಆರ್ಡರ್ ತಗೊಬಂದು ತೋರಿಸಿ, ಅವಾಗ ನಾವು ದುಡ್ಡು ಕೊಡೋಣ. ಅದು ಬಿಟ್ಬಿಟ್ಟು ಇವರು ರಾಜಾರೋಷ ಬಂದವ್ರಿಗೆಲ್ಲ ನಾವು ಕಾಸು ತಗೊಂತೀರಿ ಅಂದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಇನ್ಮೇಲೆ ಆದ್ರೂ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಯಾರು ಇಷ್ಟು ದಿನ ನಾಗರೆಡ್ಡಿ ಅಂತ ವಸೂಲಿ ಮಾಡಿದಾರೋ ಅವರಿಂದ ಈ ಎಂ.ಎಲ್.ಎ ಅವರು ದಯಮಾಡಿ ಅವ್ರನ್ನ ಕರೆಸ್ಬಿಟ್ಟು ಅವ್ರು ಏನ್ ಸಾರ್ವಜನಿಕ ವಸೂಲಿ ಮಾಡಿದಾರೋ ಅದನ್ನ ರಿಕವರಿ ಮಾಡ್ಕೋಬೇಕು. ಇಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಹೆಸರಿಗೆ ಕಳಂಕ ಬರುತ್ತೆ. ಅವ್ರು ಯಾರು ನಾಗರೆಡ್ಡಿ ಮತ್ತೆ ಅವ್ರು ಇನ್ನೊಬ್ರು ಯಾರು ಹೆಸರು ಹೇಳ್ತಾರೋ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಳಿ. ಮತ್ತೆ ಸಾರ್ವಜನಿಕರಲ್ಲಿ ನಾನು ಕೈ ಮುಗಿದು ಕೇಳ್ಕೊಂತ ಇದೀನಿ, ಯಾರು ಕೂಡ ಬಿಡಿಎ ಕಾಂಪ್ಲೆಕ್ಸ್ ಅಲ್ಲಿ ದುಡ್ಡು ಕೊಡಕ್ ಹೋಗಬೇಡಿ. ಯಾಕಂದ್ರೆ ನಾವು ಕೊಡೋ ಕಾಫಿಗೆ 12 ರೂಪಾಯಿಗೆ ಇವ್ರಿಗೆ ನಾವು 20 ರೂಪಾಯಿ ಇಲ್ಲಿ ಪಾರ್ಕಿಂಗ್ ಫೀಸ್ ಕೊಡ್ಬೇಕಾಗತ್ತೆ. ಜೆರಾಕ್ಸ್ 3 ರೂಪಾಯಿಗೆ ಇವ್ರಿಗೆ 20 ರೂಪಾಯಿ ನಾವು ಫೀಸ್ ಕೊಡ್ಬೇಕಾಗತ್ತೆ.
ಸ್ಟೇಷನ್ಗೆ ಹೋಗ್ಬೇಕು, ನಾವು ಕಂಪ್ಲೇಂಟ್ ಕೊಡಬೇಕು, ನಾವು ದೂರು ಕೊಡಬೇಕು ಅಂದ್ರೆ ನೀವು ಕಾಸು ಕೊಡ್ಬೇಕಂದ್ರೆ ಏನ್ ನಡೀತದೆ ಹೇಳಿ? ಯಾವ ವ್ಯವಸ್ಥೆ ಇದೆ ಹೇಳಿ? ದಯಮಾಡಿ ಇದ್ರ ವಿರುದ್ಧ ಸಾರ್ವಜನಿಕರು ತಾವುಗಳು ಎಚ್ಚರಿಕಬೇಕು. ಯಾವುದೇ ಕಾರಣಕ್ಕೂ ಬಿಡಿಎ ಕಾಂಪ್ಲೆಕ್ಸ್ ಅಲ್ಲಿ ದುಡ್ಡು ಕೊಡಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ಶಾಸಕರು, ಸಂಸದರು ದಯಮಾಡಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕಂತ ವಿನಂತಿಸ್ತಾ ಇದ್ದೀನಿ. ನನ್ನ ಹೆಸರು ಅನಿಲ್ ರೆಡ್ಡಿ ಅಂತ, ಎಚ್.ಎಸ್.ಆರ್. ಬಡಾವಣೆ ಮೂಲ ನಿವಾಸಿ ಕ್ಷೇಮ ಸಂಘದ ಪ್ರಧಾನ ಕಾರ್ಯದರ್ಶಿ.